ಈಗ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಏರ್ಪೋರ್ಟ್ನ ಉನ್ನತೀಕರಣಗೊಳಿಸಿ ಕೋಟ್ಯಾಂತರ ರೂಪಾಯಿ ಅದ್ರ ಮೇಲೆ ಬಂಡವಾಳ ಹಾಕಿ ಖಾಸಗೀಕರಣವ್ರಿಗೆ ಲಾಭ ಅವ್ರಿಗೆ ಮಾರಾಟ ಮಾಡ್ತಕ್ಕಂಥದ್ದನ್ನು ಇವರೇನು ಬಳುವಳಿಯಾಗಿ ಇವ್ರ ತಾತ ಇಲ್ಲ ಇವ್ರ ಅಜ್ಜಿ ಕೊಟ್ಟೋಗಿದ್ರ? ಕಾಂಗ್ರೆಸ್ ಮಾಡಿದ್ದೆ ತಾನೆ. ವಿದ್ಯಾಸಂಸ್ಥೆಗಳನ್ನು ಮಾಡಿದ ಕಾಂಗ್ರೆಸ್. ಎಲ್ಲ IIT, HAL, BEL, HMT ಇಂಥ ಬಹುದೊಡ್ಡ ಕಾರ್ಖಾನೆಗಳನ್ನು ಇದು ಭಾರತಾದ್ಯಂತ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಇವತ್ತೇನು 10 ವರ್ಷಗಳಿಂದ ತಾವು ಏನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಅವ್ರು ನಮಗೆ ಹೇಳ್ತಾ ಇಲ್ಲ. ಒಂದು ಭಕ್ತಿ, ಒಂದು ದೇವರ ಒಂದು ಹೆಸರನ್ನು ಇಟ್ಕೊಂಡು ಮೊದಲು ಅಲ್ಲ, ಕಳೆದ ಚುನಾವಣೆಯಲ್ಲಿ ಪುಲ್ವಾಮಾ ದಾಳಿ ಅಂತ ಇಟ್ಕೊಂಡ್ರು. ಈ ಸರ್ತಿ ರಾಮರ ದೇವಸ್ಥಾನ ಅಂತ ಇಟ್ಕೊಂಡಿದ್ದಾರೆ. ರಾಮ ಯಾವ ಗ್ರಾಮದಲ್ಲಿ ದೇವಸ್ಥಾನ ಇಲ್ಲ ಹೇಳಿ? ರಾಮರ ದೇವಸ್ಥಾನ ಯಾವುದೇ ಹಳ್ಳಿಗಾಡಿ ಇಲ್ಲಿಂದ ಹಿಡಿದು ಭಾರತ ದೇಶದಂತ ಎಲ್ಲಿಗೆ ಹೋದ್ರೂ ಕೂಡ ರಾಮರ ದೇವಸ್ಥಾನ ಇದೆ. ನಾವೆಲ್ಲ ಕೂಡ ರಾಮನ ಭಕ್ತರೇ. ನಾವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಕೈ ಮುಗ್ದೆ ನಾವು ಮನೆಯಿಂದ ಆಚೆ ಬರ್ತಕ್ಕಂಥ ಸಂಸ್ಕೃತಿ ನಾವು. ಇಂಥ ಸಂಸ್ಕೃತಿ ಇದರಲ್ಲಿ ನಾವು ಬರೀ ದೇವರು ದೇವರು ಅಂತೇಳಿ ಮತ ಕೇಳೋದ್ರಿಂದ ಅವ್ರಿಗೇನಾದ್ರು ಕೊಟ್ವಿ ಅಂತಂದ್ರೆ, ಈಗ 10 ವರ್ಷದಿಂದ ಏನು ಆರ್ಥಿಕವಾಗಿ ದಿವಾಳಿ ಆಗಿದೆ ಭಾರತ, ಇನ್ನಷ್ಟು ದಿವಾಳಿ ಆಗುವಂಥ ಅವಕಾಶಗಳಿದೆ. ಜೊತೆಗೆ ಇವತ್ತು ಇಡೀ ಭಾರತ ದೇಶ ಹಳ್ಳಿಗಾಡಿನಿಂದ ಬದುಕ್ತಾ ಇರ್ತದ. ವ್ಯಾಪಕವಾಗಿ ಎಲ್ಲೇ ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೂಡ, ಜಿಲ್ಲೆಗೆ ಹೋದ್ರೂ ಕೂಡ ಹಳ್ಳಿಗಳೇ ಹೆಚ್ಚು. 75% ಭಾಗ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ನಮ್ಮ ಭಾರತ ದೇಶ ಇದು. ಈ ದೇಶದಲ್ಲಿ ಭೂಮಿ ಉಳುವವನೇ ಭೂಮಿ. ಎಷ್ಟೇ ವರ್ಷ ಆದರೂ ಕೂಡ ಸಾಗುವಳಿ ಚೀಟಿ ಪಟ್ಟ ಕೊಡದೆ ಹಂಗಾಮಿಯಾಗಿ ನಾವು ಉತ್ಕೊಳ್ತಕ್ಕಂಥ ವಿದೇಶ ನಮ್ಮ ಚಿಕ್ಕ ಮಕ್ಕಳಲ್ಲಿ ನೀವು ಅಪ್ಪಂದಿರು ತಾತಂದಿರು ಇರ್ತಕ್ಕಂಥ ಒಂದು ವ್ಯವಸ್ಥೆ ನಾನು ಕಲ್ಪನೆ ಮಾಡ್ಕೊಳ್ಳಿ. ಆವಾಗ ಬರೀ ಏನೋ ಎಲ್ಲೋ ಒಂದು 2 ಎಕರೆ 3 ಎಕರೆ ಉತ್ಕೊಳ್ಳೋದು ಬಿತ್ಕೊಳ್ಳೋದು ಬರೋದು ಈ ಥರದ ವ್ಯವಸ್ಥೆ ಇತ್ತು. ಆ ಇಂದಿರಾ ಗಾಂಧಿಯವರು, ನಮ್ಮ ದೇಶದ ಪ್ರಧಾನಿಯಾಗಿದ್ದಂಥ ಇಂದಿರಾ ಗಾಂಧಿಯವರು ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಪ್ರತಿ ಉಳುವನೇ ಭೂಮಿ ಒಡೆಯ ಅಂತಕ್ಕಂಥದ್ದು ಕಾನೂನನ್ನು ತಂದು 2 ಎಕರೆ 3 ಎಕರೆ 5 ಎಕರೆವರೆಗೂ ಕೂಡ ಭೂಮಿ ಇವತ್ತು ನಮ್ಮ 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 ಹೆಸರಿಗೆ ಖಾತೆ ಆಗುವಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಂಥವ್ರು ಇಂದಿರಾ ಗಾಂಧಿಯವರು. ಇಷ್ಟೆಲ್ಲ ಕೂಡ ನಾವು ಯಾಕೆ ಮಾಡಿದ್ವಿ ಅಂತಂದರೆ, ಒಂದು ಕಾಲದಲ್ಲಿ ತಿನ್ನೋದಕ್ಕೆ ನಮ್ಗೆ ಊಟ ಇಲ್ಲದೆ ಕೂಡ ಇರುವಂಥ ಪರಿಸ್ಥಿತಿ ಇತ್ತು. ಅಂಥ ಕಾಲದಲ್ಲಿ ಕೂಡ ನೆಹರು ಅವರು ಮತ್ತು ಅಂಬೇಡ್ಕರ್ ಅವರೆಲ್ಲ ಸೇರಿಕೊಂಡು ಭಾಕ್ರಾ ನಾಂಗಲ್ ಡ್ಯಾಮ್ ಅಂತಕ್ಕಂಥದ್ದು ಒಂದನ್ನು ಪಂಜಾಬ್ನಲ್ಲಿರ್ತಕ್ಕಂಥ ರಾಜ್ಯದಲ್ಲಿ ಕಟ್ಟಿರೋದ್ರಿಂದ ನಾನು ಒಂದು ಮಾತು ಹೇಳ್ತೀನಿ, ಇವತ್ತು ಸತತ 4 ವರ್ಷ ನಮಗೆ ಭಾರತ ದೇಶಕ್ಕೆ ಬರಗಾಲ ಬಂದರೂ ಕೂಡ ಅಕ್ಕಿ ಮತ್ತು ಗೋಧಿಯನ್ನು ಕೊಡ್ತಕ್ಕಂಥ ಸಂಪತ್ತು ಇವತ್ತು ನಮ್ಮ ಭಾರತ ದೇಶದಲ್ಲಿದೆ ಅಂತಕ್ಕಂಥದ್ದನ್ನು ತಾವು ಗಮನ ಹರಿಸಿದೆ.
ಇವೆಲ್ಲ ಇದು ಪ್ರಗತಿ ಆಗದೇನೆ ಕಾಂಗ್ರೆಸ್ ಏನು ಮಾಡಿಲ್ಲ ಅಂತಾರಲ್ಲ, ಯಾವುದಾದ್ರೂ ನೀವು ಡ್ಯಾಮ್ ಕಟ್ಟಿದ್ದೀರಾ ಸ್ವಾಮಿ? ಇಲ್ಲ ಒಂದು ದೊಡ್ಡ ಯೂನಿವರ್ಸಿಟಿ ಕಟ್ಟಿದ್ದೀರಾ ಸ್ವಾಮಿ? ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದೀರಾ? ಇಲ್ಲ ನಿರುದ್ಯೋಗ ಯುವಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದೀರಾ? ಏನು ಮಾಡಿಲ್ಲ ನೀವು. ನಾವು ಇವತ್ತು ಮಾಡಿದ್ದೀವಿ. ನಮ್ಮ ಅಧ್ಯಕ್ಷರು ಎಲ್ಲ ಒಂದೂರು ಹೇಳಾಗ ಅಧ್ಯಕ್ಷರು ಇನ್ನ ಇದ್ರೆ ಹೇಳ್ತಾರೆ ನಮ್ಮ 5 ಗ್ಯಾರಂಟಿಗಳು ಏನು ಇದ್ದಂತಕ್ಕಂಥದ್ದನ್ನು ಇನ್ನೂ ಕೆಲವರೆಲ್ಲನೂ ಮಾತಾಡ್ತಾರೆ. ಇವತ್ತು ಸರ್ಕಾರ, ನಮ್ಮ ಸರ್ಕಾರ 23ರಲ್ಲಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಅಳವಡಿಸ್ಕೊಂಡಿದ್ದಂಥ ಅಂಶಗಳನ್ನ ಒಂದು ತಿಂಗಳ ಒಳಗೆ, 3 ತಿಂಗಳ ಒಳಗೆ ಅವುಗಳನ್ನು ಅನುಷ್ಠಾನಗೊಳಿಸಿ ಬಡವರಿಗೆ ಅದನ್ನ ದಕ್ಕುವಂತ ಕೆಲಸವನ್ನ ಮಾಡ್ತಾ ಇದೆ. ಈ 5 ಗ್ಯಾರಂಟಿಗಳ ಜೊತೆಗೆ ದೇವಮೂಲೆಯಲ್ಲಿ ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ನಾನು ಮಾತು ಹೇಳ್ತಾ ಇದ್ದೀನಿ, ತಾವೆಲ್ಲ ಕೂಡ ಮನಸ್ಸು ಮಾಡಿ ನಿರ್ದಿಷ್ಟವಾಗಿ ಕರೆಕ್ಟಾಗಿ ಯೋಚನೆ ಮಾಡಿ ನಮ್ಮ ಕಾಂಗ್ರೆಸ್ ಕೈ ಗುರ್ತಿಗೆ ಮತ ಕೊಟ್ಟು ಗೌತಮ್ರನ್ನ ಗೆಲ್ಲಿಸ್ಕೊಟ್ರೆ ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಕೂಡ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಕೂಡ ನಾವು ಗೆಲ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಜೊತೆಗೆ ಈ 5 ಗ್ಯಾರಂಟಿ ಜೊತೆಗೆ 6ನೇ ಗ್ಯಾರಂಟಿ ನಮಗೆ ಇರ್ತಕ್ಕಂಥದ್ದು ಕೊತ್ತೂರು ಮಂಜುನಾಥ್ ಅವ್ರ ಗ್ಯಾರಂಟಿ. ಅವರು ಏನು ಆಶ್ವಾಸನೆ ಕೊಡ್ತಾರೋ ಅದನ್ನ ಖಂಡಿತ ಗ್ಯಾರಂಟಿಯಾಗಿ ಮಾಡ್ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾನು ತಮ್ಗೆ ಹೇಳ್ತಾ, ಆತನ ಅಲ್ಲಿ ಕೋಲಾರದಲ್ಲಿ ಕ್ಷೇತ್ರದಲ್ಲಿ ಶಾಸಕರಾಗಿದ್ರು ಕೂಡ ಆತನಿಗೆ 12 24 ಗಂಟೆಯಲ್ಲಿ 2 ಗಂಟೆ 3 ಗಂಟೆ ಆದ್ರೂ ಕೂಡ ಮುಳಬಾಗಿಲ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ವಿವೇಚನೆ ಇದೆ. ಆದ್ರಿಂದ 6ನೇ ಗ್ಯಾರಂಟಿ ಮಂಜುನಾಥ್ ಕೊಡ್ತಕ್ಕಂಥ ಗ್ಯಾರಂಟಿನೇ ನಮಗೆ ಗ್ಯಾರಂಟಿ ಅಂತಕ್ಕಂಥದ್ದನ್ನ ಹೇಳಿ ಎಲ್ಲರೂ ಕೂಡ.
ಅಕ್ಕ ತಂಗಿಯರೇ, ಇವತ್ತಿನ ದಿನ ಲೋಕಸಭೆ ಚುನಾವಣೆ ವಿಚಾರವಾಗಿ, ಲೋಕಸಭೆ ಚುನಾವಣೆ ವಿಚಾರದಲ್ಲಿ ಪ್ರಚಾರಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ದೇವಮೂಲೆಯಲ್ಲಿ ನಾವು ಇವತ್ತು ಸಭೆ ಸೇರಿದ್ವಿ ಕಾಂಗ್ರೆಸ್ ಕಾರ್ಯಕರ್ತರು. ವಿಷಯ ಇಷ್ಟೇ, ಕ್ಯಾಂಡಿಡೇಟ್ ಗೊತ್ತಲ್ಲ.
ಮೂಡಲಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.